ಫತೇಖಾನ್ ಅವರು ಪ್ಲಾಸ್ಟಿಕ್ಕು ಸೈಕಲ್ ಮೇಲೆ ಹಾಕ್ಕೊಂಡು ಬಿಂದಿಗೆ ಅವು ಮಾರ್ಕೊಂಡು ಅದೇ ಜೀವನ ಮಾಡ್ಕೊಂಡು ಜೀವನಾಂಶ ಮಾಡ್ತಿದ್ರು. ಇನ್ನು ಬಿಟ್ರೆ ಬೇರೆ ಏನೂ ಇಲ್ಲ ಅವ್ರಿಗೆ.
ಬನ್ನೂರಿಂದ ಮಾತಾಡ್ತಾ ಇರೋದು ಸರ್. ನಾವು ಬನ್ನೂರವರು. ನನ್ನ ಹೆಸರು ನೇಮತುಲ್ಲಾ ಅಂತ ಅಂದ್ಬಿಟ್ಟು ಸರ್. ನಮ್ಮ ಊರಲ್ಲಿ ಒಂದು ಮಾಕ್ನಳ್ಳಿ, ನಾವು ಹೌಸಿಂಗ್ ರೋಡಿಂದ ಒಂದು ಸ್ವಲ್ಪ ದೂರ, 1.5 ಕಿಲೋಮೀಟ್ರ್ ದೂರದಲ್ಲಿ ಮಾಕ್ನಳ್ಳಿ ಅಂತ ಅಂದ್ಬಿಟ್ಟು ಒಂದು ಏರಿಯಾ ಐತೆ. ಅಲ್ಲಿ ನಮ್ಮ ವಾಸ ಮಾಡ್ತಾ ಇದ್ದಾರಲ್ಲ ಫತೇಖಾನ್ ಅಂತ ಅಂದ್ಬಿಟ್ಟು, ಅವ್ರಿಗೆ ಆಕ್ಸಿಡೆಂಟ್ ಆಯಿತು. ಟಿಪ್ಪರ್ ಇದೆಯಲ್ಲ ಸರ್, ಟಿಪ್ಪರ್ ಬಂದ್ಬಿಟ್ಟು ಹೊಡ್ಕೊಂಡು ಆಕ್ಸಿಡೆಂಟ್ ಆಗಿಬಿಟ್ಟು ಸ್ಪಾಟಲ್ಲೇ ತೀರ್ಕೊಬಿಟ್ಟಿದ್ದಾರೆ. ತೀರಿರೋದು ಪಾಪ ಅವ್ರ ಕಾಲು ಕೈ ಎಲ್ಲನೂ ಏನಂದರೆ ಏನೂ ಕಾಣ್ತಾ ಇಲ್ಲ ಸರ್. ಹೊಟ್ಟೆಯಲ್ಲಿರೋ ಸಾಮಾನೆಲ್ಲ ಪೂರ್ತಿ ಈಚೆ ಕಳ್ಕೊ ಬಂದ್ಬಿಟ್ಟದೆ, ಕರಳಿ ಎಲ್ಲ ಈಚೆ ಬಂದ್ಬಿಟ್ಟದೆ ಸರ್. ಅದಕ್ಕೆ ಪಾಪ ಇರೋದು ಬಡವರು ಸರ್ ಅವರು, ಫುಲ್ ಬಡವರು ಅಂತಂದರೆ ಫುಲ್ ಫುಲ್ ಬಡವರು ಅವರು. ಏನೋ ಚೋಲ್ಗೆ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ಕೊ ಹೋಯ್ತಾ ಇದ್ರು. ಅವ್ರ ಮನೆಯಲ್ಲಿ ಪಾಪ ಹೆಂಗಸ್ರು ಇದ್ದಾರೆ, ಅವರು ಒಬ್ಬಳೇ ಮಗಳು ಮೊಮ್ಮಕ್ಕಳು, ಅವ್ರಿಗೆ ಸಾಕೊಂಡು ಏನೋ ಹೋಯ್ತಾ ಇದ್ರು ಸರ್ ಅವ್ರು ಚೋಲ್ಗೆ ವ್ಯಾಪಾರ ಮಾಡ್ಕೊಂಡು. ಹಾಗಾಗಿ ನೀವು ನಮ್ಮ ಮಾನ್ಯ ಎಚ್.ಸಿ. ಮಹದೇವಪ್ಪ ಅವರು ಏನಾರು ಸಹಕರಿಸಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಮನವಿ ಮಾಡ್ಕೋತೀವಿ. ಆದಷ್ಟು ಬೇಗ ಏನಾರು ಮಾಡಿಕೊಡಿ ಸರ್. ಸರ್, ಇದು ಹೊಸದಾಗಲ್ಲ ಸರ್ ನಡೆದಿರೋದು ಘಟನೆ. ಈ ಥರ ಘಟನೆಗಳು ಡೈಲಿ ನಡೀತಾ ಇದೆ ಸರ್, ದಿನ ನಡೀತಾ ಇದೆ. ಹಾಗಾಗಿ ನಾವು ಡ್ರೈವರ್ಗಳಿಗೆ ಏನು ಮನವಿ ಮಾಡ್ತೀವಿ ಅಂತಂದರೆ, ಒಂದು ರಿಕ್ವೆಸ್ಟು, ಓಡಿಸುವಾಗ ನೀವು ಹೆಂಗೆ ನಿಮ್ಮ ಜೀವನ ಯಾವ ಥರ ಐತೆ, ನಿಮ್ಮ ಬದುಕು ಯಾವ ಥರ ಐತೆ, ಅದೇ ಥರ ಬೇರೆಯವ್ರದ್ದು ಬದುಕು ಅಂತ ಅಂದ್ಬಿಟ್ಟು ನೀವು ತಿಳ್ಕೊಬೇಕು. ಮತ್ತು ನಾವು ಹೆಂಗೆ ಬಡವರು ಇದ್ದೀವಿ ಅಂತ ನೀವು ಹೆಂಗೆ ಬಡವರು ಇದ್ದಾರ ಅದೇ ಥರ ಬೇರೆಯವರು ಅಂತ ಅನ್ಕೊಂಡು ತಿಳ್ಕೊಂಡು, ನಮ್ಮಪ್ಪ ಹೆಂಗೆ ಅಂತ ಅಂದ್ಬಿಟ್ಟು ಬೇರೆಯವ್ರ ಅವರಪ್ಪನೂ ಅದೇ ಥರ ಅಂತ ಅಂದ್ಬಿಟ್ಟು, ಪ್ರಾಣ ಹೋದ್ಮೇಲೆ ವಾಪಸ್ ಬರೋದಿಲ್ಲ. ಹಾಗಾಗಿ ನಾವು ಚಾಲನೆ ಮಾಡುವಾಗ ನೋಡ್ಕೊಂಡು ನಾವು ಚಾಲನೆ ಮಾಡಬೇಕು, ಜೋಪಾನವಾಗಿ ಚಾಲನೆ ಮಾಡಬೇಕು, ಬೇರೆಯವ್ರು ನೋಡ್ಕೊಂಡು ಚಾಲನೆ ಮಾಡಬೇಕು. ಯಾಕಂದರೆ ಅವ್ರ ಮನೆಯವ್ರು ಕಾಯ್ಕೊಂಡು ಕೂತಿರ್ತಾರೆ, ಬೆಳೆ ಹೋಗೋರೆ ಮನೆಗೆ ಬರ್ತಾರೆ ಅಂತ ಅಂದ್ಬಿಟ್ಟು. ಹಿಂಗಾಯ್ತು ಅಂತಂದರೆ ಅವ್ರ ಮನೆಯವ್ರ ಮೇಲೆ ಏನಂತ ಅಂದ್ಬಿಟ್ಟು ಆಗುತ್ತೆ ನೋಡಿ. ಈ ಥರ ಅನಾಹುತ ಆಗಿರೋದ್ರಿಂದ ಅವ್ರ ಮನೆಯಲ್ಲಿ ಗೊಳವ ಅಂತ ಅನ್ಕೊಂಡು ಅಳ್ಕೊಂಡು ಕೂತಿದ್ದಾರೆ. ಹಾಗಾಗಿ ನಮ್ಮ ಬನ್ನೂರಿನ ಪೊಲೀಸವ್ರ ಜೊತೆನೂ ಮನವಿ ಮಾಡ್ತೀವಿ, ನೀವು ಜಾಸ್ತಿ ಜನಗಳಿಗೆ ಟ್ರಾಫಿಕ್ ಏನೋ ಚೆಕಿಂಗ್ ಮಾಡೋದು ಇರಲಿ, ಏನೇ ಮಾಡೋದಿರಲಿ, ಊರಿಂದ ಆಚೆ ಏನಾರ ಹಿಡಿತು ಅಂತಂತಂದ್ರು ಏನು ಮಾಡ್ಬಿಡ್ತಾರೆ, ನೀವು ತಪ್ಪು ಮಾಡ್ತಾರೆ ಅಂತ ಅಂದ್ಬಿಟ್ಟು ತಾನೇ ಅವರು ಹಿಡಿಯೋದು. ಅವರಿಂದಾನು ಏನು ಪ್ರಾಬ್ಲಮ್ ಏನೂ ಇಲ್ಲ. ನೀವು ದಯವಿಟ್ಟು ಏನು ಮಾಡಬೇಕು ಅಂತಂದರೆ, ಪೊಲೀಸ್ ಚೆಕಿಂಗ್ ಇರೋದು ಊರಿಂದ ಆಚೆ ಇಟ್ಕೋಬೇಕು. ಊರೊಳಗೆ ನೀವು ಚೆಕಿಂಗ್ ಮಾಡ್ತು ಅಂತಂದರೆ ಇಲ್ಲಿಂದ ಇಲ್ಲಿಗೆ ಅಂತ ಅಂದ್ಬಿಟ್ಟು ಏನೋ ಒಂದು ಸಾಮಾನು ತಗೊಬರೋಕೆ ಹೋಯ್ತಾರೆ, ಏನಾರ ಒಂದು ಮಾಡೋಕೆ ಹೋಯ್ತಾ ಇರ್ತಾರೆ. ಪೊಲೀಸ್ಗೆ ಹೆದರ್ಕೊಂಡೆ ಆಕಸ್ಮಿಕವಾಗಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಗೋದೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಸರಿಸಬೇಕು ನಮ್ಮ ಎಸ್.ಸಿ. ಮಹದೇವಪ್ಪ ಅವರು. ದಯವಿಟ್ಟು ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಸರ್.